ಜಾನುಕೊಂಡ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಹೋಟೆಲ್ ಅಂಗಡಿ ಮುಗ್ಗಟ್ಟುಗಳು ಜಲಾವೃತವಾಗಿವೆ. ಚಿತ್ರದುರ್ಗ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಹದಿಮೂರರ ಹೊಳಲ್ಕೆರೆ ರಸ್ತೆಯ ಜಾನುಕೊಂಡ ಗ್ರಾಮದಲ್ಲಿ ಭಾನುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಇನ್ನು ರಸ್ತೆ ಬದಿಯ ಹಳ್ಳ ಕೊಳ್ಳಗಳು ಚರಂಡಿಗಳು ತುಂಬಿ ಹರಿಯುತ್ತಿದ್ದು ಆ ನೀರು ಭಾರೀ ಪ್ರಮಾಣದಲ್ಲಿ ಹರಿದು ಬಂದು ರಸ್ತೆ ಅಕ್ಕಪಕ್ಕದ ಅಂಗಡಿ ಮುಗ್ಗಟ್ಟು ಹೋಟೆಲ್ಗಳಿಗೆ ನುಗ್ಗುತ್ತಿದ್ದು ಅಂಗಡಿ ಹೋಟೆಲ್ಗಳ ಒಳಗೆ ಸಂಪೂರ್ಣ ಮಳೆ ನೀರು ಹರಿಯುತ್ತಿದ್ದು ಗ್ರಾಹಕರು ಹಾಗೂ ಅಂಗಡಿ ಮುಗ್ಗಟ್ಟು ಹೋಟೆಲ್ನ ಮಾಲೀಕರು ಹರಸಾಹಸ ಪಡುವಂತಾಗಿದೆ. ಇನ್ನು ಕಳೆದ ಸುಮಾರು ಎರಡು ತಾಸಿನಿಂದ ಸತತವಾಗಿ ಮಳೆ ಬೀಳುತ್ತಿದ್ದು ಜಾನುಕೊಂಡ ಗ್ರಾಮದಲ್ಲಿ ಪ್ರವಾಹದ ರೀತಿಯಲ್ಲಿ ದೃಶ್ಯ ಸೃಷ್ಟಿಯಾಗಿದ್ದು ಹೋಟೆಲ್ ಅಂಗಡಿ ಮಾಲೀಕರು ವ್ಯವಹಾರ ಮಾಡಲಾಗದೆ ಕಂಗಾಲಾಗಿದ್ದು ಗ್ರಾಹಕರು ಹೊರಹೋಗದೆ ಕಂಗಾಲಾಗಿದ್ದಾರೆ.
ಈಗ ಒಳಗೆ ಹೋಗಿ ಇಡು. ಒಳಗಿಡು ಒಳಗೆ. ಹ್ಞೂ, ಇಡು ಇಡು, ಒಳಗಿಡು.
ಇಲ್ಲ, ಏ ಪಾಂಡಾರ. ದುರ್ಗಾಗೂ ಭಾರಿ ಮಳೆ ಆಕತ್ ನೋಡ್ರಿ.
ಇಲ್ಲ, ಬಾಳ ಬಿಡು, ಮತ್ತೆ ಕಾಲು ಇದಾಗ್ತವೆ, ಸೆಳ್ತಾವ ಕಾಲು.
ಇಲ್ಲೇನೋ ವಿಡಿಯೋ ಮಾಡು, ಒಳಗೆ ಎಲ್ಲಿ ಎಲ್ಲಿ ಹೋಗ್ತೀಯ? ಎಲ್ಲಿ ಹೋಗ್ತೀಯ?
ಕಾಲು ಸೆಳ್
ಇಲ್ಲೇನೋ ಮಾಡು ವಿಡಿಯೋನ. ಅಷ್ಟೇ ಮಾಡೋದಲ್ಲ, ಇಲ್ಲಿ ಒಳಗೆ ಮಾಡು. ಹಾ, ಇಲ್ಲಿ. ಹಾ, ಇಲ್ಲಿ ನೋಡು, ಇಲ್ಲಿ ನೋಡು, ನೀರ್ ಎಲ್ಲಿಂದ ಬಂತಿದು?
ರಮೇಶ್ ಅಣ್ಣನ್ ತೋರ್ಕ ಹೊಡ್ತಾವ ಫೋಟೋನ.
ಹಾ, ಸುವರ್ಣ ನ್ಯೂಸ್ ಕೊಡೋಣ. ನನ್ನೇನು ಮಾಡೋಣ, ಇಲ್ಲೇ ಮಾಡು. ಮೊಬೈಲ್ ನೀರಾಗ
ಹಿಂಗೆ ಬರ್ರಿ ನೀನು.
ಅಯ್ಯೋ, ಇಲ್ಲಿ ಇದೀವಲ್ಲ.
ಅಲ್ಲ, ಮತ್ತೆ ನೀರಿನ ಇದ್ರ ಜೊತೆ ನೀರಿನ ಜೊತೆ ಬಂದೀಯ.
ಹಾ, ವಿಡಿಯೋ ಮಾ ಆಯ್ತಪ್ಪ, ನನ್ನೇನು ಮಾಡೋಣ ನೀ? ಆಯ್ತು, ಮಾಡ. ಹಾ, ಮಾಡ, ಇಬ್ಬರು ಮಾಡು. ಹಾ, ಓಕೆ.
ಸುಮ್ಮನೆ.
<laughs>